ಹಿಂದೆ ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ ಪುಟ್ಟ, ಹಿಂದೆ ಹೋಗಿ, ಹಿಂದೆ ಹೋಗಿ. ಹಾ,
ಎರಡೇ ಸಲ ಬಂದಿರೋದು, ಎರಡೇ ಸಲ.
ಮೂರು.
ನಾವು ಐದೈದು ಕಟ್ತಾ
ನೆಕ್ಸ್ಟ್ ಡಿಜಿ ಮೋಹನ್.
ಐದೈದು ಕಟ್ತಾ.
ಡೈರೆಕ್ಷನ್ ಕೊಡಬಾರ್ದು. ಪಕ್ಕ ಬನ್ನಿ, ಪಕ್ಕ ಬನ್ನಿ, ಪಕ್ಕ ಬನ್ನಿ, ಪಕ್ಕ ಬನ್ನಿ. ಒಂದೇ ಸಲ ಬೀಸ್ಬೇಕು, ಒಂದೇ ಅವಕಾಶ. ಯಾರು ಹೇಳ್ಬಾರ್ದು, ಹೇಳ್ಬಾರ್ದು, ಹೇಳ್ಬಾರ್ದು.
ನೆಲದಾಂಜನೇಯ ಸ್ವಾಮಿ ದೇವಸ್ಥಾನ ಇದು.
ಟ್ರೈ ಮಾಡಂಗಿಲ್ಲ, ಟ್ರೈ ಮಾಡಂಗಿಲ್ಲ.
ಗೋಮಾತೆ ಫೌಂಡೇಶನ್ ವತಿಯಿಂದ ಸಂಕ್ರಾಂತಿ ಆಚರಣೆ, ಗೋಪೂಜೆ ಎಲ್ಲ ಇರುತ್ತೆ ಇವತ್ತು.
ಹಾ, ಡೈರೆಕ್ಷನ್ ಹೇಳ್ಬೇಡಿ.
ಹಿಂದೆ. Very good, very good, very good.
ಹಾ, ನೆಕ್ಸ್ಟ್ ಡಿಜಿ ಮೋಹನ್.
ಮೂರು ಮೂರು ಸರಿ ಚಾನ್ಸ್ ಕೊಡ್ಬೇಕು ಮಕ್ಕಳಿಗೆ.
ಒನ್ ಬೈ ಒನ್ ಜನ ಜಾಸ್ತಿ ಇದಾರಲ್ಲ, ಕಾರಣ ಒಬ್ಬರೇ ಹೊಡೆದ್ಬಿಟ್ರೆ ಬೇರೆ ಡಿಸಪಾಯಿಂಟ್ ಆಗೋತಾರೆ. ಸಂಕ್ರಾಂತಿ ಪ್ರಯುಕ್ತ ಮಡಕೆ ಒಡೆಯುವ ಸ್ಪರ್ಧೆ, ನೆಲದಾಂಜನೇಯ ಸ್ವಾಮಿ ದೇವಸ್ಥಾನ ದೊಡ್ಡಬಳ್ಳಾಪುರದಲ್ಲಿ.
ದಯವಿಟ್ಟು ಹಿಂದೆ ಹೋಗ್ಬಿಡ್ರಮ್ಮ, ಹಿಂದೆ ಹೋಗ್ಬಿಡ್ರಿ, ಹಿಂದೆ ಹೋಗ್ಬಿಡ್ರಿ. ಮಕ್ಕಳಿಗೆ ಹೇಳಕ್ಕಾಗಲ್ಲ ಎಲ್ಲಿ ಬೀಸ್ತಾರೆ ಅಂತ. ಹಿಂದೆ ಹೋಗ್ಬಿಡ್ರಮ್ಮ ದಯವಿಟ್ಟು ಹೋಗಿ. आप इधर आ जाइए, आइए इधर सामने आ जाइए.
ನಿಮ್ಗೆ ವರ್ಷ
ನೀ ಬಂದ್ಬಿಡು, ನಂಗೆ ಸ್ವಲ್ಪ ಜಾಗ ಬಿಟ್ಕೊಡು.
ದಯವಿಟ್ಟು ದೂರ ಹೋಗಿ.
ಅವನು ಅವಾಗಲೇ ಟ್ರೈ
ಮುಂದಿನ ಅಭ್ಯರ್ಥಿ
ಸ್ವಲ್ಪ ಮುಂದೆ ತಗೋ.
ಅವಾಗಲೇ ಬ್ಯಾಟ್ರಿ ಖಾಲಿ ಆಗ್ತಾ ಬಂತು ಅವಾಗಲೇ ಇದು.
ಶ್ರೀನಿವಾಸ್.
ಹಾಂ ಹಾಂ, ಒಂದ್ ಸ್ವಲ್ಪ ಎಡಗಡೆಗೆ ಹೋಗ್ಬಿಟ್ಟು ನೋಡಿ. Very good, very good, very good, very good.
ಇದರಲ್ಲಿ ಯೂಟ್ಯೂಬ್
ಅವ್ರು
ದಯವಿಟ್ಟು ಡೈರೆಕ್ಷನ್ ಕೊಡಬೇಡಿ.
ಲೈವ್ ಮಾಡುತ್ತೆ.
ಒಬ್ರು ಹೊಡೆಯಲ್ಲ ಇವರು. ಅಟ್ಲೀಸ್ಟ್ ಒಂದು ಮೂರು
ಈಗ ಶ್ರೀನಿವಾಸ್.
ಬರ್ಬೋದು.
ನೆಕ್ಸ್ಟ್ ಹಿಮಾ. ಹಿಮಾ ಯಾರು?
ಮೂರು ಚಾನ್ಸ್ ಕೊಡ್ಬೇಕು ಹೊಡೆಯೋದಕ್ಕೆ.
ಡೈರೆಕ್ಷನ್ ಕೊಡಬೇಡಿ, ಡೈರೆಕ್ಷನ್ ಕೊಡಬಾರ್ದು.
ಏ, ಇನ್ನೊಂದು ಚೂರು. ಅದು ಮಕ್ಕಳಿಗೆ ಅನ್ಸಲ್ಲ, ಈ ಹೊಡೆಯಕ್ ಹೋದಾಗ ಕೈ ಈ ಕೆಳಗಡೆ ಹೋಗ್ತದೆ.
ಮುಂದೆ ಸಾಕ್ಷಿ. ಸಾಕ್ಷಿ ಯಾರು ಮುಂದೆ ಬನ್ನಿ.
ಎಷ್ಟು ಜನ ಅವ್ರೆ ಮಕ್ಕಳು?
ಹಾಂ, ನೀನು ಹೊಡೆದೇನಾ? ನೀನು ಹೊಡೆದಿಲ್ಲ? ಹೆಂಗೆ ಹೋಗಿ ಹೊಡೆಯೋ ಇಲ್ಲಡು. ಈ ಸ್ಟ್ರೈಟಾಗಿ ನಿಂತ್ಕೊಂಡು ಬಂದು ಒಂದು ಸ್ವಲ್ಪನ ಕಟಿಂಗ್ ಏಕ ಮತ್ತೆ ಟಚ್ ಆಗ್ತದಲ್ಲ, ಟಚ್ ಆದಾಗ ಪರವಾಗಿಲ್ಲ ಬಿಡು, ಮ್ಯೂಟ್ ಮಾಡು.
ಲೈವ್ ಮಾಡ್ತಾ ಇದ್ದೀನಿ, ಮಾತಾಡಬೇಡಿ.
ದಯವಿಟ್ಟು ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ.
ಲೈವಲ್ಲಿ ಇದೆಯಾ? ಹ್ಞೂ, ಫೇಸ್ಬುಕ್ಕಲ್ಲಿ.
ಯೂಟ್ಯೂಬ್ ಲೈವ್ ಇದಾಯ್ತಲ್ವಾ? ಹಾಂ, ಇದು
ಮಕ್ಕಳ ನೋಡ್ಕೊಳ್ಳಿ, ಎಷ್ಟು ಹೆಜ್ಜೆ ಇದೆ ಅನ್ನೋದು ಜ್ಞಾಪಕ ಇಟ್ಕೊಳ್ಳಿ.
ಓ
ಎಷ್ಟು ಹೆಜ್ಜೆ ಇದೆ ಅಂತ ಜ್ಞಾಪಕ ಇಟ್ಕೊಂಡು ಮಾಡ್ಬೇಕು.
ಮೋಹನ್.
ಈಗ ಸಾಕ್ಷಿ, ನೆಕ್ಸ್ಟ್ ವಿಶ್ವಾಸ್.
ಎರಡಕ್ಕೆ ಎರಡು.
ವಿಶ್ವಾಸ್ ಯಾರು ಮುಂದೆ ಬನ್ನಿ. ವಿಶ್ವಾಸ್
ಹಾಂ, ಸ್ವಲ್ಪ
ಪ್ಲೀಸ್ ಸರ್, ಪ್ಲೀಸ್ ಸರ್.
ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ನಿ,
ಓ ಓ
ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ನಿ.
ಅವರು ರೂಟೇ ಚೇಂಜ್ ಮಾಡಿಬಿಟ್ರು.
ಓ
ವಿಶ್ವಾಸ್.
ಓ ಹೊಡಿಯಮ್ಮ. ಹ್ಞೂ, ಇಲ್ಲಿಗೆ ಬಂದ್ಬಿಟ್ರಲ್ಲ, ಇನ್ನು ಅಲ್ಲಿದ್ರೆ ತಪ್ಪು. ದಾಟಿದ ಮೇಲೆ ಏನು ಮಾಡೋಕ್ಕಾಗಲ್ಲ. ಇಲ್ಲಿಗೆ ಬಂದು ನೋಡಿದ್ರೆ ಅಲ್ಲ, ಇಲ್ಲಿಗೆ ಬಂದು ನೋಡಿದ್ರೆ ಏಟ್ಗಳು ಬೀಳ್ತವೆ.
ನೆಕ್ಸ್ಟ್ ಪ್ರಜ್ವಲ್. ಪ್ರಜ್ವಲ್ ಯಾರು?
ಹ್ಞೂ ಹ್ಞೂ, ಹೆಜ್ಜೆ ಎಣಿಸ್ಕೊಂತ ಇದೀಯಾ? ಹಾಂ ನೋಡು, 2 3 4 5 6 ಯಾವ ಮಗಳು ಎಣಿಸ್ಕೊಂಡು ಓಡಾಡ್ತಾವಳೆ ಹೆಜ್ಜೆ.
ಎಣಿಸ್ತೀನಿ ಹೆಜ್ಜೆ. ಎಷ್ಟು ಹೆಜ್ಜೆ ಆಯಿತು?
ದಯವಿಟ್ಟು ಹಿಂದೆ ಹೋಗಿ, ಹಿಂದೆ ಹೋಗಿ, ದಯವಿಟ್ಟು ಹಿಂದೆ ಹೋಗಿ.
Very good very good very good.
ದೊಡ್ಡಬಳ್ಳಾಪುರದಲ್ಲಿ ಸಂಕ್ರಾಂತಿ ಆಚರಣೆ.
ಆಟನ ಆನಂದಿಸಿ.
ಒಂದು ನಿಮಿಷ ಒಂದು ನಿಮಿಷ.
ಹೆಜ್ಜೆ ಲೆಕ್ಕ ಹಾಕಿದ್ರು ಅವರು.
ಟ್ಯಾಲೆಂಟ್ ಇದ್ದಾನೆ ನಿನ್ನ ಮಗನ? ಹೊಡಿತಾನೆ ಅವನು, ಪಕ್ಕ ಹೊಡಿತಾನೆ ಅವನು. ಬರೋ ಶೈಲಿಯಲ್ಲೇ ಗೊತ್ತಾಗ್ತೈತೆ. ದಾರಿ ತಪ್ಪದ ಬಿಡು, ದಾರಿ ತಪ್ಪದ.
ದಯವಿಟ್ಟು ಡೈರೆಕ್ಷನ್ ಕೊಡಬಾರ್ದು, ಯಾರು ಯಾರು ಡೈರೆಕ್ಷನ್ ಕೊಡಬಾರ್ದು.
ಈಗ ಈ ಆಂಟಿ ನೋಡ್ಬಿಡು.
ಮಾತಾಡಬೇಡಿ, ಮಾತಾಡಬೇಡಿ.
ಹೊಡಿ ಹೊಡಿ ಇವಾಗ. ಅವರಪ್ಪ.
ದಯವಿಟ್ಟು ಹಿಂದೆ ಹೋಗಿ. ಯಾರ್ದಾರು ಏಟ್ ತಗ್ಲಿದ್ರೆ ಕಷ್ಟ ಆಗುತ್ತೆ. ದಯವಿಟ್ಟು ಹಿಂದೆ ಹೋಗಿ.
ನಿಮ್ಗೆ ಐಡಿಯಾ ಇಲ್ಲ, ಇವಾಗ ಒಂದು ಸತಿ ಶೇರ್ ಮಾಡಿಲ್ಲ.
ಆಟ ಬೇಗ ಬೇಗ ಆಗ್ಲಿ. ಮೋನೀಶ್, ಮುಂದಿನ 7ನೇ ಕ್ಲಾಸ್ ಮೋನಿಶ್. ದಯವಿಟ್ಟು ಸೈಡ್ ಹೋಗಿ. ಮಾ ಸೈಡ್ ಬಂದ್ಬಿಡಿ ಅಮ್ಮ. ತಕ್ಷಣ ಬೀಸೋವಾಗ ನಿಮಗೆ ತಗ್ಲಾದ್ರೆ ಕಷ್ಟ ಆಯ್ತು. ಈ ಕಡೆ ಬಂದ್ಬಿಡಿ. ಮುಂದಿನ ಅಭ್ಯರ್ಥಿ ವೆಂಕಟೇಶ್.
ನನ್ನ ಮಗನಿಗೆ ಐಡಿಯಾ ಕೊಟ್ಟು ಬರ್ತೀನಿ.
ಸೈಡ್ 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 ಹೋಗಿ, ಸೈಡ್ ಹೋಗಿ, ಸೈಡ್ ಹೋಗಿ, ಸೈಡ್ ಬನ್ನಿ. ಮಾ ಸೈಡ್ ಬಂದ್ರಮ್ಮ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಬನ್ನಿ ಬನ್ನಿ ಬನ್ನಿ, ಈ ಕಡೆ ಬನ್ನಿ. ಸ್ವಲ್ಪ ಆಸೆ ನೋಡೋದಕ್ಕೆ ಸ್ವಲ್ಪ ಬನ್ನಿ, ಮುಂದೆ ಹಿಂದೆ ಬನ್ನಿ.
ದೊಡ್ಡಬಳ್ಳಾಪುರದಲ್ಲಿ ಸಂಕ್ರಾಂತಿ ಉತ್ಸವ ನಂಜಾಯನ ಸ್ವಾಮಿ ದೇವಸ್ಥಾನದಿಂದ.
ವೆಂಕಟೇಶ್, 7ನೇ ಕ್ಲಾಸ್ ವೆಂಕಟೇಶ್.
ಮಿಥುನ್ ತೇಜಸ್ವಿ.
ಮೋನೀಶ್, ಮೋನೀಶ್ ಯಾರು? ಮೋನೀಶ್ ಯಾರು? ಆಗೋಯ್ತು, ಮೋನೀಶ್ ಆಗೋಯ್ತು. ವೆಂಕಟೇಶ್ 8ನೇ ಕ್ಲಾಸ್. ಮುಂದಿನ ವೆಂಕಟೇಶ್ 8ನೇ ಕ್ಲಾಸು. ಮೌನಶ್ರೀ, ಮೌನಶ್ರೀ ಯಾರು? ಬೇಗ ಬೇಗ
ಮಿಥುನ್ ತೇಜಸ್ವಿ ವಡ್ರಳ್ಳಿ, 7th standard, ಮಡಕೆ ಹೊಡೆದಿದ್ದೀಗ.
ದಯವಿಟ್ಟು ಸೈಡ್ ಬನ್ನಿ, ಸೈಡ್ ಬನ್ನಿ. ರಾಯ್ ಹೇಳ್ಬಾರ್ದು, ಯಾರು ಹೇಳ್ಕೊಡ್ಬಾರ್ದು. ರಘುನಂದನ್ ಮುಂದಿನ ಅಭ್ಯರ್ಥಿ. ಇದು ಕೃಷ್ಣ.
Very good. ಕಣ್ಣರು
ಹೇಳ್ಕೊಡ್ಬಾರ್ದು, ದಯವಿಟ್ಟು ಯಾರು ಹೇಳ್ಕೊಡ್ಬೇಡಿ, ಮೋಸ ಮಾಡ್ದಂಗಾಗತ್ತೆ ನೀವು.
ಬಿಜ್ಜಮ್ಮ ಬಟ್ಟೆ.
ಮಧುಪ್ರಿಯ.
ಎರಡನೇ ಬಾರಿ ಮಡಕೆ ಹೊಡೆದಿದ್ದು ಮೌನಶ್ರೀ, ದೊಡ್ಡಬಳ್ಳಾಪುರ. ಬಾ ಇಲ್ಲೇ ಕೊಟ್ಬಿಡೋದು ಬಟ್ಟೆ.
ಮುಂದಿನ ಅಭ್ಯರ್ಥಿ ಮಧುಪ್ರಿಯ. ಸಂತೋಷ್ ಮುಂದಿನ ಅಭ್ಯರ್ಥಿ. ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ನಿ.
ಸ್ಪೀಡ್ ಆಗಿದ್ದಾರೆ ಇವರು. ಸ್ವಲ್ಪದ್ರಲ್ಲೇ ಮಿಸ್ ಆಯಿತು.
ಭಾಗವಹಿಸಿದಂತ ಎಲ್ಲಾ ಮಕ್ಕಳಿಗೂ ಒಂದು ಗಿಫ್ಟ್ ಇದೆ. ಸಾಲಾಗಿ ಬಂದ್ರೆ ಗಿಫ್ಟ್ ಕೊಡ್ತೀವಿ. ಬರ್ತೀರಲ್ಲ?
ಇವರು ನೋಡಿ ಹೆಂಗಿದ್ದಾರೆ.
ಎಲ್ಲ ಮಕ್ಕಳು ಹೇಳಿ, ಜೋರಾಗಿ ಹೇಳಿ, ಬೋಲೋ ಶ್ರೀರಾಮಚಂದ್ರ ಪ್ರಭು ಕಿ.
ಯಾಕೆ ನನ್ನೇ ಹುಡ್ಕೊಂಬಂದೇನಾ?
ಕೇಳಿಸ್ಲಿಲ್ಲಪ್ಪ. ಬೋಲೋ ಶ್ರೀರಾಮಚಂದ್ರ ಪ್ರಭು ಕಿ. ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಸಂಕ್ರಾಂತಿ ಸಂಭ್ರಮ ದೊಡ್ಡಬಳ್ಳಾಪುರ ನೆಲದಾಂಜನೇಯ ಸ್ವಾಮಿ ದೇವಾಲಯದಲ್ಲಿ.
ಮುಂದಿನ ಅಭ್ಯರ್ಥಿ ವಿಷ್ಣು, ಎರಡನೇ ಕ್ಲಾಸ್ ವಿಷ್ಣು.
ನೇರ ಪ್ರಸಾರ.
ಒಡ್ರಳ್ಳಿ ನನ್ನ ಮಗನೇ ಅವನು.
ಅಭ್ಯರ್ಥಿ
ವೈಕುಂಠ ಏಕಾದಶಿ.
ಹೇಳ್ಕೋಬಾರ್ದು, ಹೇಳ್ಕೋಬಾರ್ದಪ್ಪ ಯಾರು.
ಏಟ್ ಬೀಳಿಲ್ವಾ ಅದು?
ರೆಂಡ್ ಆಗಿರ.
ಇಲ್ಲ, ಸೈಡ್ ಹೊಂಟದ.
ಬೀಳಲಿಲ್ಲ ಬೀಳಲಿಲ್ಲ ಬೀಳಲಿಲ್ಲ.
ಇದಕ್ಕೆ ಮುಂಚಿತ ಬಂದಲ್ಲ ಅವಳು ಶ್ಯಾಮ ಮಗಳು.
ಹಾಂ, ಹೌದಾ?
ನೆಕ್ಸ್ಟ್ ಚಿರಣ್, ಚಿರಣ್ ಯಾರು?
ಅವನು ಹತ್ತೋದ, ಇವಳು ಇತ್ತು ಬಂದ್ಲು.
ಮಕ್ಳಿಗೆ ಎಷ್ಟು ಖುಷಿ ಅದು.
ಕಾರ್ಯಕ್ರಮ ಆಗಿದ ತಕ್ಷಣ ಮಕ್ಕಳೆಲ್ಲ ಒಂದು ಲೈನ್ ಮಾಡ್ಬೇಕು. ನಿಮ್ಗೆಲ್ಲ ಗಿಫ್ಟ್ ಐತೆ, ಕೊಡ್ತೀವಿ.
ಓ,
ಪಾಲಂಜೋಗಳ್ಳಿ ರಮೇಶ್ ಅವರು ದಯವಿಟ್ಟು ಇಲ್ಲಿ ಆಟ ನಡೀತಾರ ಕಾರ್ಯಕ್ರಮದ ಹತ್ರ ಬನ್ನಿ. ಪಾಲಂಜೋಗಳ್ಳಿಯ ರಮೇಶ್.
ಅವ್ರು ಇಲ್ಲಿವರೆಗೂ ಬರೋದಿಲ್ಲ ಅವರು.
ಏ ಏ, ಇತ್ ಬರ್ರಿ, ಇತ್ ಬರ್ರಿ, ಇತ್ ಬರ್ರಿ. ಪಾಪ ಹುಡುಗ. ಏ ಇತ್ಪಮ್ಮ, ಆ ಹುಡುಗಿ ರೀತಿ.
ಇವರು ಕೂಡ ನಮ್ಮನ್ನೇ ಹುಡ್ಕೊಂಡ್ ಬಂದಿದ್ದು.
ಮುಂದಿನ ಅಭ್ಯರ್ಥಿ
ಅವನಿಗೆ ಏನ್ ಟ್ಯಾಲೆಂಟ್ ಇದ್ದಾನೆ ಅಂದ್ರೆ ಆ ಚುಚ್ತಾ ಇದ್ದಂಗೆ ಅಲ್ಲಿ ಇರ್ತದೆ ಅನ್ಕೊಂಡು
ಈಗ ಸಾಕ್ಷಿ. ನೆಕ್ಸ್ಟ್ ಯಾರು? ಭುವನ್ ಯಾರು? ವಿಶಾಲ್, UKG Vishal.
ಹೊಡಿತಾಳೆ.
ಪುಟಾಣಿ ಪಾಪ ಎಲ್ಲಿದ್ದಾರೆ?
5 ನಿಮಿಷ ಬರ್ತಾ ಮಾಡ್ತಾವ್ರೆ.
UKG Vishal.
ಏ ಇಲ್ಲ ಇಲ್ಲ, ಅಯ್ಯೋ ಅಯ್ಯೋ,
ಹೇಳ್ಕೊಡ್ಬಾರ್ದು ಯಾರು?
ಇಲ್ಲ ಇಲ್ಲ, ತಪ್ಪಾಗಿದೆ ತಪ್ಪಾಗಿದೆ, ರೆಡಿ ಮಾಡಿ.
ವಿಶಾಲ್,
5 ನಿಮಿಷ ಮಾಡ್ತಾವ್ರೆ, ರೆಡಿ ಮಾಡಿ.
Just miss.
Vishal UKG. ದಯವಿಟ್ಟು ಜಾಗ ಬಿಡಿ. ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ ಅಮ್ಮ. ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ. ಎಲ್ಲ ಪುಟಾಣಿ ಎಲ್ಲ ಹಿಂದೆ ಬನ್ನಿ. Left right left right left right left right.
ಅವ್ನ್ಗೆ ಆ ಉತ್ಸಾಹ ಆಯ್ತಲ್ಲ ಅದು.
Kamala Kumari, Shri Pal Singh ಮುಂದಿನ ಅಭ್ಯರ್ಥಿ ಯಾರು? ಬೇಗ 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 ಬೇಗ.
ನಿನ್ ಮಗನ ಕೈಲಿ ಹೊಡ್ಸು, ನಿನ್ ಮಗನ ಕೈಲಿ ಅಲ್ಲೋಗಿ ಫಸ್ಟ್ ಹೊಡ್ಸು. ಯಾಕೋ ಹೊಡಿಲ್ಲ ಅಲ್ವಾ?
ಯಾರು ಹೇಳ್ಕೊಡ್ಬಾರ್ದು, ಹೇಳ್ಕೊಡ್ಬಾರ್ದು, ಹೇಳ್ಕೊಡ್ಬಾರ್ದು ಯಾರು? ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ.
ಏ ಮಗ, ಏ ಪಾಪ.
ಹೇಳ್ಕೊಡ್ಬಾರ್ದು, ಹೇಳ್ಕೊಡ್ಬಾರ್ದು, ಹೇಳ್ಕೊಡ್ಬಾರ್ದು,
ಏ ಮಕ್ಕಳನ್ನ ಕರ್ಕೊಳ್ರಿ.
ಮಿತ್ತು.
ಹೇಳ್ಕೊಡ್ಬಾರ್ದಮ್ಮ, ಹೇಳ್ಕೊಡ್ಬಾರ್ದಮ್ಮ. ಆಟ ಕೆಡಿಸ್ತೀರಾ ನೀವು. ಇಲ್ಲ ಇಲ್ಲ ಇಲ್ಲ, ಹೇಳ್ಕೊಡ್ಬಾರ್ದು, ಹೇಳ್ಕೊಡಂಗಿಲ್ಲ. ಇಲ್ಲ, ಇದೆಲ್ಲ ಹೇಳ್ಕೊಡ್ತಿದ್ದೀರಾ, ತಪ್ಪೇ ಇದೆ ಹೇಳ್ಕೊಟ್ಟಿದ್ ನೀವು.
ಸೂಪರ್.
ಇದು ಪರಿಪೂರ್ಣ ಅಲ್ಲ, ಇದು ಪರಿಪೂರ್ಣ ಅಲ್ಲ.
ಏ ಪಾಪ, ಹಲೋ, ಏ ಪಾಪ.
ಹೋಗಿದ್ದವ್ರನ್ನ ಎಷ್ಟೊಂದು ಎಲ್ಲ
ಹಿಂದೆ ಬನ್ನಿ.
ಈಗ ಮಡಕೆ ಹೊಡೆದಿದ್ದು ಕಮಲಾ ಕುಮಾರಿ, ದೊಡ್ಡಬಳ್ಳಾಪುರ.
ಮೋನಿನ್ ಸಿಂಗ್ ಪ್ರಾರಂಭ ಮಾಡ್ತಾ ಇದ್ದಾರೆ. ಅವರಿಗೆ ಎಲ್ಲರೂ ಚಪ್ಪಾಳೆ ಬರ್ಲಿ, ಚಪ್ಪಾಳೆ ಬರ್ಲಿ, ಲಾಸ್ಟ್ ಚಪ್ಪಾಳೆ ಬರ್ಲಿ, ಚಪ್ಪಾಳೆ ಬರ್ಲಿ, ಚಪ್ಪಾಳೆ ಬರ್ಲಿ. ತುಂಬಾ ಪ್ರಯತ್ನ ಪಡ್ತಿದ್ದಾರೆ. ಚಪ್ಪಾಳೆ ಹಾಕಿ ಎಲ್ಲ ಮಕ್ಕಳು ಒಂದ್ಸಲ ಚಪ್ಪಾಳೆ ಲಾಸ್ಟ್ ಮೂಮೆಂಟ್ ಅಲ್ಲಿ. ತುಂಬಾ ಪ್ರಯತ್ನ ಪಡ್ತಿದ್ದಾರೆ ಹಾಕಿ. ಮೋನಿನ್ ಸಿಂಗ್ ಬನ್ನಿ ಈ ಕಡೆ, ತುಂಬಾ ಸಾಹಸ ಮಾಡಿದಾರ. ವರ್ಷ 5ನೇ ಕ್ಲಾಸ್
ಮೊಮ್ಮಗ.
ಶುರು ಮಾಡ್ತಾ ಇದ್ದಾರೆ. ಅವರಿಗೆ ಚಪ್ಪಾಳೆ ಬರ್ಲಿ ಡ್ಯಾನ್ಸ್.
ಮೊಮ್ಮಗ ಮೊಮ್ಮಗ.
ಇವರಾ?
ಹ್ಮ್. ಎಲ್ವಾರ್ದ?
ವರ್ಷ 5ನೇ ಕ್ಲಾಸ್ ವರ್ಷ.
ಅವ್ರು ಇಲ್ಲಿವರೆಗೂ ಬರಲೇ ಇಲ್ಲ ಅವರು.
ಹ್ಮ್. ಹಿಂಗ್ ವರ್ಟಿಕಲ್ ತಗೋಬೋದಲ್ಲ, ಹಿಂಗ್ ವರ್ಟಿಕಲ್ ತಗೋಬೋದಲ್ಲ.
ಚಪ್ಪಾಳೆ ಬರ್ಲಿ, ಚಪ್ಪಾಳೆ ಬರ್ಲಿ, ಚಪ್ಪಾಳೆ ಬರ್ಲಿ. ತುಂಬಾ ಪ್ರಯತ್ನ ಪಡ್ತಾ ಇದ್ದಾರೆ.
ಶೇಕ್ ಮಾಡಬೇಡಿ ಸರ್, ಬೇಡ ಬೇಡ ಬೇಡ.
ಚಪ್ಪಾಳೆ ಬರ್ಲಿ ಮಕ್ಕಳೇ, ಚಪ್ಪಾಳೆ ಬರ್ಲಿ.
ಈ ಪೂರ್ತಿ ಪಿಕ್ಚರ್ ಹೋಗುತ್ತಾ ಯೂಟ್ಯೂಬಲ್ಲಿ?
ಲಾಸ್ಟ್ ತುಂಬಾ ಪ್ರಯತ್ನ ಪಡ್ತಾ ಇದ್ದಾರೆ.
ಲೈವ್ ಯಾರು ಕೂಡ ಜಾಸ್ತಿ ಇದು ವರ್ಟಿಕಲ್ ಮಾಡಲ್ಲ.
ಚಪ್ಪಾಳೆ ಬರ್ಲಿ.
ಹಾಂ.
ತುಂಬಾ ಸಾಹಸ ಮಾಡಿದ್ರಮ್ಮ.
ಅಲ್ಲಲ್ಲ, ಇದು ಇವಾಗ ಇದು ಪೂರ್ತಿ ಯೂಟ್ಯೂಬಲ್ಲಿ ಪೂರ್ತಿ ಇದು ಹೋಗುತ್ತಾ? ಇದು ಅಗಲ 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 ಪೂರ್ತಿ ಇರುತ್ತೆ.
ಹೋಗ್ತಾ ಇದೆ.
ಯಾರು?
ಇವಾಗ ಎಷ್ಟಿದೆ ಅಷ್ಟು ಹೋಗ್ತದೆ.
ನಿಹಾರಿಕಾ ಇವಾಗ ಅವರಿಗೆ ಚಪ್ಪಾಳೆ ಬರ್ಲಿ ಮಕ್ಕಳೇ, ಚಪ್ಪಾಳೆ ಬರ್ಲಿ, ಚಪ್ಪಾಳೆ ಬರ್ಲಿ, ಚಪ್ಪಾಳೆ, ಚಪ್ಪಾಳೆ.
ಅಲ್ಲಲ್ಲ, ಇವಾಗ ನಾವು ಒಂದು ಯೂಟ್ಯೂಬಲ್ಲಿ ಆನ್ ಮಾಡ್ತೀವಲ್ವಾ, ಪೂರ್ತಿ ಪಿಕ್ಚರ್ ಬರುತ್ತಲ್ಲ, ಆ ಥರ ಬರುತ್ತೆ.
ತುಂಬಾ ಪ್ರಯತ್ನ ಮಾಡಿದ್ದಾರೆ, ತುಂಬಾ ಪ್ರಯತ್ನ.
ಆ ಥರ ಬರಲ್ಲ, ನಾವು ರೀಲ್ಸ್
ಚಪ್ಪಾಳೆ ಬರ್ಲಿ, ಚಪ್ಪಾಳೆ ಬರ್ಲಿ.
ಹಾಂ, ಆ ಥರ ಬರುತ್ತೆ.
ಬರುತ್ತಲ್ವ ಆ ಥರ ಬರುತ್ತೆ.
ಪ್ರಯತ್ನ ಪಡ್ತಾ ಇದ್ದಾರೆ.
ಇವಾಗ ಅದೆಲ್ಲ ತೆಗಿಬೇಕು ಅಂದ್ರೆ ಅದು ಪೂರ್ತಿ ಅದು ತೆಗಿಬೇಕಂದ್ರೆ ಹಂಗೆ ಬಾಗ್ಬೇಕು, ಹಂಗೆ ಹೋಗೋದು.
ಹಾಗೆ ಹೋಗಿ ಎಲ್ಲ ಕಡೆ
ಮೋನಿಕಾ ಯಾರು? ಮೋನಿಕಾ ಬನ್ನಿ. ಯಾರಮ್ಮ? ಮೋನಿಕಾ, ಮೋನಿಕಾ ಬೇಗ ಬನ್ನಿ, ಟೈಮ್ ಆಗ್ತಾ ಇದೆ, ಬೇಗ ಬನ್ನಿ. ಮಧು ಯಾರಪ್ಪ? ಮಧುನಾ? ಲಾಸ್ಟ್ ಲಾಸ್ಟ್ ಲೈನ್ ಆದ್ರೆ ಇದು ದಯವಿಟ್ಟು ರಂಗೋಲೆ ಹಾಕೋರು ಸ್ಟೇಜ್ ಹತ್ರಕ್ಕೆ ಬರ್ಬೇಕಾಗಿ ವಿನಂತಿ. ರಂಗೋಲೆ ಯಾರು ಹಾಕಿದ್ದೀರಾ ಸ್ಟೇಜ್ ಹತ್ರ ಬನ್ನಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶ್ರೀ ಲಲಿತಾ ನಾಟ್ಯ ಕಲಾ ಸಂಘ ಕುಮಾರಿ ತೇಜಸ್ವಿನಿ ತಂಡದವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ. ದಯವಿಟ್ಟು ಯಾರು ರಂಗೋಲೆ ಹಾಕ್ತಾ ಇದ್ದೀರಾ ಸ್ಟೇಜ್ ಹತ್ರಕ್ಕೆ ಬರ್ಬೇಕು. ಆಟ ಎಲ್ಲ ಒಂದು ಲೈನ್ ಮಾಡಿ ನಿಲ್ಬೇಕಾಗಿ ವಿನಂತಿ. ಮಕ್ಕಳನ್ನೆಲ್ಲ ಒಂದು ಲೈನ್ ಮಾಡಿ ನಿಲ್ಸಿ. ಎಲ್ರಿಗೂ ಒಂದು ಗಿಫ್ಟ್ ಇದೆ, ಎಲ್ಲಾ ಮಕ್ಳಿಗೂ ಒಂದು ಗಿಫ್ಟ್ ಇದೆ. ಯಾರು ಭಾಗವಹಿಸಿಲ್ಲ ಅವ್ರಿಗೂ ಗಿಫ್ಟ್ ಇದೆ, ನಿಲ್ಲಿಸಿ. ಆಶೀರ್ವಾದದಿಂದ ಎಲ್ಲಾ ಮಕ್ಕಳಿಗೂ ಒಂದು ಸಣ್ಣ ಉಪಹಾರ ನಿಂತ್ಕೊಳ್ಳಿ ಎಲ್ಲರೂ. ನಮ್ಮ ಗೋಮಾತಾ ಫೌಂಡೇಶನ್ ಹಾಗೂ ಸನಾತನ ಹಬ್ಬಗಳ ಆಚರಣಾ ವತಿಯಿಂದ ನಮ್ಮ ಕಾರ್ಯಕ್ರಮಕ್ಕೆ ಅಂಗವಾಗಿ ರಂಗೋಲಿ ಹಾಕೊಟ್ಟಂತ ಎಲ್ಲ ನಮ್ಮ ಸಹೋದರಿಯರಿಗೂ ಅಭಿನಂದನೆಗಳನ್ನ ತಿಳಿಸ್ತಾ ಈ ಒಂದು ಸಣ್ಣ ಕಿರುಕಾಣಿಕೆ.
ಬನ್ನಿ, ಹಾಗೆ ಸಂಕ್ರಾಂತಿ ಸಂಭ್ರಮವನ್ನ ನೋಡೋಣ ಇಲ್ಲಿ.
ಹಲೋ,
ಮಡಿಕೆ ಸ್ಪರ್ಧೆಯಲ್ಲಿ ಭಾಗವಹಿಸುವಂತಹ ಸ್ಪರ್ಧೆಗಳ ಒಂದು ಸೂಚನೆ. ಕಾರ್ಯಕ್ರಮದ ಕೊನೆಯಲ್ಲಿ ತಮಗೆ ಬಹುಮಾನ ವಿತರಣೆ ಇರ್ತದೆ.
ಫೋಲ್ಡ್ ಮಾಡು, ಫೋಲ್ಡ್ ಮಾಡು, ಫೋಲ್ಡ್ ಮಾಡು.
ಮಡಿಕೆ ಹೊಡೆದಂತವ್ರಿಗೆ ಅಥವಾ ಭಾಗವಹಿಸಿರುವ ಎಲ್ಲಾ ಮಕ್ಕಳಿಗೂ ಸಮಾನಾರ್ಥಕ ಬಹುಮಾನ ಇರ್ತದೆ. ಹಾಗೆ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿರುವವರಿಗೆ ಬಹುಮಾನ ಇರ್ತದೆ. ಎಲ್ಲಾ ಕಾರ್ಯಕ್ರಮದ ಗೋಪೂಜೆ ಮುಗಿದ ನಂತರ, ಪ್ರಸಾದ ಸೇವಿಸಿದ ನಂತರ ಬಹುಮಾನ ವಿತರಣೆ ಇರ್ತದೆ. ಈಗ.
ಬಾಮ ನಿಂತ್ಕೊ ಇಲ್ಲಿ. ಏಕೆ?
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಂಕ್ರಾಂತಿ ಉತ್ಸವ, ಗೋಪೂಜೆ ಹಾಗೂ ಗೋ ಆರತಿ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಎಲ್ಲ ರಂಗೋಲಿ ಸ್ಪರ್ಧಿಗಳು ಹಾಗೂ ಮಡಿಕೆ ಹೊಡೆದಂತ ಸ್ಪರ್ಧಿಗಳು ಎಲ್ಲರೂ ಬಂದು ಭರತನಾಟ್ಯ ಕಾರ್ಯಕ್ರಮ ನೋಡಿ ತದನಂತರ ನಿಮಗೆ ಬಹುಮಾನ ವಿತರಣೆ ಇರುತ್ತದೆ. ದಯವಿಟ್ಟು ಎಲ್ಲರೂ ಆಸೀನರಾಗಬೇಕು ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಈಗ ಶ್ರೀ ಲಕ್ಷ್ಮೀ ಲಲಿತಾ ನಾಟ್ಯ ಕಲಾ ಸಂಘದ ವತಿಯಿಂದ ಕುಮಾರಿ ತೇಜಸ್ವಿನಿ ತಂಡದವರಿಂದ ಭರತನಾಟ್ಯ ಕಾರ್ಯಕ್ರಮ. ಮೊದಲಿಗೆ ಶರಣ ಶರಣಯ್ಯ ಎಂಬ ಗೀತೆಗೆ ಗಣೇಶನ ಒಂದು ಹಾಡಿಗೆ ನೃತ್ಯ ಮಾಡಲಿದ್ದಾರೆ ಪುಟಾಣಿ ಮಕ್ಕಳು. ಈ ಒಂದು ಸಂಕ್ರಾಂತಿ ಹಬ್ಬಕ್ಕೆ ಅವರು ಉತ್ಸಾಹದಿಂದ ಬಂದು ಒಂದು ಇಲ್ಲಿ ಅಂದವಾದ ರಂಗೋಲಿಯನ್ನು ಬಿಡಿಸಿರ್ತಕ್ಕಂಥವ್ರಿಗೆ ಒಂದು ಉಡುಗೊರೆಯನ್ನು ನೀಡ್ತಿದ್ದಾರೆ. ಎಲ್ಲರೂ ಜೋರಾದ ಚಪ್ಪಾಳೆ ಕೊಟ್ಟು ಅವರಿಗೆ ಪ್ರೋತ್ಸಾಹಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಗಣೇಶನ ಮುಂಭಾಗದಲ್ಲಿ, ಆಂಜನೇಯನ ಮುಂಭಾಗದಲ್ಲಿರ್ತಕ್ಕಂಥ ರಂಗೋಲಿಯನ್ನು ಬಿಡಿಸಿರ್ತಕ್ಕಂಥವ್ರು.
ಗಿಫ್ಟ್ ಬಂತಾ? ಖುಷಿ ಆಯ್ತಾ? ಎಷ್ಟು ಖುಷಿ ಆಯಿತು? ಎಷ್ಟು ಖುಷಿ ಆಯಿತು? ಖುಷಿ ಆಗ್ಲಿಲ್ವಾ? ಹೇಳು, ಎಷ್ಟು ಖುಷಿ ಆಯ್ತು ಅಂತ.
ತುಂಬಾ ಖುಷಿ ಆಯ್ತು ಅಂತ ಹೇಳು. ಮಾತಾಡ್ತಾ ಇಲ್ಲ. ಮಾತಾಡ್ಬೇಕಿನ್ನ.
ಎಲ್ಲರಿಗೂ ಗಿಫ್ಟ್ ಬಂತಾ?
ಓ ಅಂಕಲ್, ತುಂಬಾ ಖುಷಿ ಆಯ್ತು.
ಅವರು ಜಗಳ ಮಾಡ್ತಾ ಇದ್ದಾರೆ ಈಗ.
ಹೋಗಿದ್ದೆ. ದೊಡ್ಡಬಳ್ಳಾಪುರದ ನೆಲದಾಂಜನೇಯ ಸ್ವಾಮಿ ದೇವಾಲಯ ಇದು. ಗೋಮಾತೆ ಫೌಂಡೇಶನ್ ಇಲ್ಲಿ ಸಂಕ್ರಾಂತಿಯನ್ನು ಆಚರಣೆ ಮಾಡ್ತಾ ಇದೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಗೋಪೂಜೆ ಆಗಲಿದೆ. ಇದು ನೆಲದಾಂಜನೇಯ ಸ್ವಾಮಿ ದೇವಾಲಯ. ದೊಡ್ಡಬಳ್ಳಾಪುರದ ನೆಲದಾಂಜನೇಯ ಸ್ವಲ್ಪ ಸ್ವಲ್ಪ ಜಾಗ ಬಿಡಿ.
ಎಲ್ಲ ಭಕ್ತ ಮಹಾಶಯರು, ಭಕ್ತರು ಬಂದು ಆಸೀನರಾಗಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಮೊದಲಿಗೆ ವಿಘ್ನ ವಿನಾಶಕ ಗಜಮುಖನ ಒಂದು ಗೀತೆಗೆ ನೃತ್ಯ ಮಾಡಲಿದ್ದಾರೆ ನಮ್ಮ ಪುಟಾಣಿ ಮಕ್ಕಳು.
ಎಲ್ರಿಗೂ ಧನ್ಯವಾದಗಳು.